ಗ್ರಾಮೀಣಾಭಿವೃದ್ಧಿಗೆ ಸರ್ಕಾರ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲು ಶ್ರಮಿಸಿದ ಮಂಜುನಾಥ ಮಸೂತಿ.
ನಾವು ಕನ್ನಡ ಕನ್ನಡ ಗಂಡು ಮಕ್ಕಳ ಶಾಲೆಗೆ ನಲವತ್ತೈದು ಲಕ್ಷ ಅನುದಾನ ಕೊಟ್ಟಿವಿ ರೀ ನರೇಗಾ ಯೋಜನೆ ಕೂಡಿ. ಅದೇ ಥರ ಉರ್ದು ಶಾಲೆಗೆ ಒಂದು ನಲವತ್ತೈದು ಲಕ್ಷ. ಈಗ ನಮ್ಮ ಶಾಸಕರು ವಿನಯಣ್ಣವರ ಬಂದಿಂದ ಎಂಟರಿಂದ ಹತ್ತು ದಿವ್ಸ ಹತ್ತು ದಿವ್ಸ ಮಟ್ಟ ನಮಗೆ ನೀರು ಬಂದ್ಬಿಡ್ತಾವೆ ರೀ. ಚಲೋ ಐತ್ರಿ, ಈಗಂತೂ ಏನು ಸಮಸ್ಯೆ ಇಲ್ಲ. ನಮ್ಮ ಹೊಲ ನಮ್ಮ ರಸ್ತೆ ರೀ ಮಾಡ್ಸ್ಯಾರ. ಈಗ ಆಲ್ರೆಡಿ ಕೆಲಸಗಳು ಚಾಲು ಆಗ್ಯಾವ್ರಿ. ಈಗ ಪ್ರಗತಿ ಒಳಗೆ ಅದಾರ. ಇಂಜಿನಿಯರ್ ಬಂದೆಲ್ಲ ಎಸ್ಟಿಮೇಟ್ ಮಾಡಿಕೊಟ್ಟೋಗ್ಯಾರ. ಈಗ ಸದ್ಯ ಈಗ ಸ್ಟಾರ್ಟ್ ಮಾಡ್ಯಾರ ರೀ ಕೆಲಸ. ಈಗ ಆಸ್ಪತ್ರೆದಂತೂ ಈಗ ಶಾಸಕರ ಫಂಡ್ನೊಳಗೆ ಒಂದು ರಸ್ತೆ ಮಾಡಿಸಿದ್ವಿ ರೀ ಮೊನ್ನೆ. ಸರ್, ನಾವೆಲ್ಲ ಇಲ್ಲಿ ಒಂದು ನಮ್ಮ ನರೇಗಾ ಯೋಜನೆ ಒಳಗಂತೂ ನಾವು ಗಟ್ರ ಆತಿ ರಸ್ತೆ ಆತು, ನಮ್ಮ ಊರೊಳಗೆ ಏನು ಸಮಸ್ಯೆ ಅದ ನಾವು ಕ್ಲಿಯರ್ ಮಾಡ್ಕೊಂತೀವಿ. ಡೆಂಗ್ಯೂ ಅಂತೂ ಒಂದು ನಮ್ಮ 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 ಊರಾಗ ಪ್ರಕರಣ ಆಗಿಲ್ಲ ರೀ. ಈಗ ಆಲ್ರೆಡಿ ಫಾಗಿಂಗ್ ಮಾಡ್ಸೀವಿ ನಾವು.
ಧಾರವಾಡ ತಾಲೂಕಿನ ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಎನ್ಆರ್ಜಿ ಯೋಜನೆ ಅಡಿಯಲ್ಲಿ ಗ್ರಾಮದ ಎಲ್ಲಾ ಸರ್ಕಾರಿ ಶಾಲೆಗಳ ಸುಧಾರಣೆಗೆ ಅನುದಾನ ಬಿಡುಗಡೆ ಮಾಡಲಾಗಿದೆ ಎಂದು ಉಪ್ಪಿನಬೆಟಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಜುನಾಥ ಮಸೂತಿ ಅವರು ಹೇಳಿದರು. ಗ್ರಾಮದ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು ವಾರಕ್ಕೊಮ್ಮೆ ಪ್ರತಿಯೊಂದು ಓಣಿಗಳಿಗೆ ನೀರು ಬಿಡುತ್ತೇವೆ ಮತ್ತು ಎಲ್ಲಾ ಓಣಿಯಲ್ಲಿ ಇರುವ ಗಟ್ಟಾರಗಳನ್ನ ಸ್ವಚ್ಛತೆ ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತೆಯರ ಮತ್ತು ಅಂಗಡಿವಾಡಿಯ ಕಾರ್ಯಕರ್ತರು ಸೇರಿದಂತೆ ಗ್ರಾಮ ಪಂಚಾಯತಿ ಸದಸ್ಯರು ಸೇರಿಕೊಂಡು ಡೆಂಗ್ಯೂ ಜ್ವರ ಮುಂಜಾಗ್ರತೆ ಕ್ರಮವಹಿಸಲಾಗಿದೆ ಎಂದು ತಿಳಿಸಿದರು. ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿಯವರ ಅನುದಾನದಲ್ಲಿ ಆರೋಗ್ಯ ಕೇಂದ್ರ ರಸ್ತೆ ಸುಧಾರಣೆ ಮತ್ತು ತುಪ್ಪರಿ ಹಳ್ಳವನ್ನು ಹೊಳೆ ಎತ್ತಲಾಗಿದೆ. ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಿದೆ ಎಂದರು. ಈಗಾಗಲೇ ಸರ್ಕಾರಕ್ಕೆ ಬಡಜನರ ವಸತಿ ಸೌಲಭ್ಯಕ್ಕಾಗಿ ಅರ್ಜಿ ಸಲ್ಲಿಸಿದ್ದೇವೆ ಎಂದರು.
ಹಾಂ ಸರ್.
ತಾವು ಹೋದ ವರ್ಷ ಆಗಸ್ಟ್ ತಿಂಗಳದೊಳಗೆ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರಿ.
ಹಾಂ. ಹಾಂ.
ಗ್ರಾಮ ಪಂಚಾಯತ್ ಒಳಗೆ ತಾವು ಅಧ್ಯಕ್ಷರಾದ ನಂತರ ಯಾವ್ಯಾವ ಸೌಲಭ್ಯಗಳನ್ನು ಜನರಿಗೆ ನೀಡಿದಿರಿ?
ಹಾಂ. ನಾವು ಕನ್ನಡ ಕನ್ನಡ ಗಂಡು ಮಕ್ಕಳ ಶಾಲೆಗೆ ನಲವತ್ತೈದು ಲಕ್ಷ ಅನುದಾನ ಕೊಟ್ಟಿವಿ ರೀ ನರೇಗಾ ಯೋಜನೆ ಕೂಡಿ. ಅದೇ ಥರ ಉರ್ದು ಶಾಲೆಗೆ ಒಂದು ನಲವತ್ತೈದು ಲಕ್ಷ, ಆಮೇಲೆ ಕನ್ನಡ ಹೆಣ್ಣು ಮಕ್ಕಳ ಶಾಲೆಗೆ ಒಂದು ಇಪ್ಪತ್ತೈದು ಲಕ್ಷ, ಹನುಮಾನ್ ಶಾಲೆಗೆ ಒಂದು ಇಪ್ಪತ್ತೈದು ಲಕ್ಷ, ಸಾಯಿಬಿನ್ ಕುಕ್ ಶಾಲೆಗೆ ಒಂದು ಹದಿನೇಳು ಲಕ್ಷ. ಇವಿಷ್ಟೆಲ್ಲ ನಮ್ಮ ನರೇಗಾ ಯೋಜನೆ ಒಳಗೆ ನಾವು ಶಾಲಾ ಅಭಿವೃದ್ಧಿಗೆ ಅಂತೇಳಿ ಅನುದಾನವನ್ನು ಕೊಟ್ಟೇವಿ.
ಸರ್, ಮಲಪ್ರಭಾ ಕುಡಿಯುವ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡಿದ್ರಿ?
ಏ ಚಲೋ ಐತ್ರಿ. ಈಗ ನಮ್ಮ ಶಾಸಕರು ವಿನಯಣ್ಣವರ ಬಂದಿಂದ ನಾವು ಮೊದಲೊಬ್ಬರು ಬೇರೆ ಏನೋ ಡಿಸ್ಟ್ರಿಬ್ಯೂಟರ್ ಇದ್ದರು ಅದನ್ನು ನೀರಿಂದ, ಅದನ್ನೆಲ್ಲ ನಮ್ಮ ಸಾಹೇಬ್ರಿಗೆ ಹೇಳಿ ಕ್ಯಾಸ್ ಅದನ್ನು ಕ್ಲಿಯರ್ ಮಾಡ್ಕೊಂಡು ಮತ್ತೆ ಹೊಸ ಒಬ್ಬ ಗುತ್ತಿಗೆದಾರರಿಗೆ ಕೊಟ್ಟು ಮೊದಲು ಹದಿನೈದು ದಿವಸ ಹದಿನಾರು ದಿವ್ಸಕ್ಕೆ ಬರ್ತೈತೆ ರೀ ನಳ. ಈಗ ಎಂಟರಿಂದ ಹತ್ತು ದಿವ್ಸ ಹತ್ತು ದಿವ್ಸ ಮಟ್ಟ ನಮಗೆ ನೀರು ಬಂದ್ಬಿಡ್ತಾವೆ ರೀ. ಚಲೋ ಐತ್ರಿ, ಈಗಂತೂ ಏನು ಸಮಸ್ಯೆ ಇಲ್ಲ ರೀ ನೀರಿಂದದು.
ಸರ್, ರೈತರಿಗೆ ಯಾವ್ಯಾವ ಸೌಲಭ್ಯ ಕೊಟ್ರಿ?
ರೈತರಿಗೆ ಕೃಷಿ ಹೊಂಡ ಕೊಟ್ಟೇವೆ ರೀ, ಬದು ಬದು ನಿರ್ಮಾಣಗಳನ್ನ ಕೊಟ್ಟೇವೆ ರೀ.
ಶಾಸಕರ ಅನುದಾನದೊಳಗೆ ಏನಾರ ರೈತರಿಗೆ ಹೋಗುವ ಹೊಲಗಳ ರಸ್ತೆ ಏನಾರು ಸುಧಾರ?
ನಮ್ಮ ಹೊಲ ನಮ್ಮ ರಸ್ತೆ ರೀ ಮಾಡ್ಸ್ಯಾರ. ಈಗ ಆಲ್ರೆಡಿ ಕೆಲಸಗಳು ಚಾಲು ಆಗ್ಯಾವ್ರಿ. ಈಗ ಪ್ರಗತಿ ಒಳಗೆ ಅದಾರ. ಇಂಜಿನಿಯರ್ ಬಂದೆಲ್ಲ ಎಸ್ಟಿಮೇಟ್ ಮಾಡಿ ಕೊಟ್ಟೋಗ್ಯಾರ. ಈಗ ಸದ್ಯ ಈಗ ಸ್ಟಾರ್ಟ್ ಮಾಡ್ಯಾರ ರೀ ಕೆಲಸ. ಈಗ ಚಲೋ ಮಾಡಕತ್ತಾರ ಈಗ ಅವರು ಎಲ್ಲ ಕಾಂಟ್ರಾಕ್ಟ್ರು.
ಹ್ಞೂ ಸರ್, ವಸತಿ ಸೌಲಭ್ಯ ಬಗ್ಗೆ ಶಾಸಕರಿಗೆ ಏನಾರು ತಾವು ಮನವಿ ಸಲ್ಲಿಸಿದರೆ?
ಹ್ಞೂ ಶಾಸಕರಿಗೆ ನಾವೇನು ಮನೆ ಕೊಡೋಕ್ಕಿಂತ ಅವರಾಗೆ ನಮಗೆ ಹೇಳಿದ್ರು, ಇಲ್ಲ ಹಿಂಗೆ ಮನೆಗಳು ಬರ್ತಾವೆ ಒಂದು ಲಿಸ್ಟ್ ಮಾಡಿ ಕೊಡು ಅಂತೇಳಿ. ಒಂದು ಅರವತ್ತು ಮನೆ ಕೊಟ್ಟಿದ್ರು ನಮಗೆ ಉಪ್ಪಿನ ಬೆಟಗೇರಿಗೆ. ನಾವು ಲಿಸ್ಟ್ ಮಾಡಿ ಕಳ್ಸೀವಿ ರೀ, ಇನ್ನೂ ಬಂದಿಲ್ಲ ರೀ, ಒಟ್ಟು ಬರ್ತಾವೆ.
ಸರ್, ಶಾಸಕರ ಅನುದಾನದೊಳಗೆ ತುಪ್ರಿ ಹಳ್ಳದ್ದು ಏನಾರು ಅದ್ರ ಬಗ್ಗೆ ಕಾಮಗಾರಿ?
ಹೌದು ರೀ, ಮಾಡ್ಯಾರ ಮಾಡ್ಯಾರ. ಮತ್ತು ಮುಕ್ತಾಯ ಆಗೈತೆ ರೀ ಈಗ ತುಪ್ರಿ ಹೇಳತ್ತೆ ಎಲ್ಲರೂ. ಈಗ ಹಿಂದಕ್ಕೆ ಬಂದು ಅದನ್ನೆಲ್ಲ ಫಸ್ಟಿಗೆ ಬಂದು ಜಂಗಲ್ ಕಟಾವು ಮಾಡ್ಕೊಂಡ್ರು, ಆಮೇಲೆ ಆಮೇಲೆ ಹೂಳೆತ್ತಿರಿ ಈಗ ಅದನ್ನು ಹೂಳೆತ್ತಾರೆ.
ಒಳ್ಳೆಯದು
ಆಸ್ಪತ್ರೆದಂತೂ ಈಗ ಶಾಸಕರ ಫಂಡ್ನೊಳಗೆ ಒಂದು ರಸ್ತೆ ಮಾಡಿಸಿದ್ರು ಈಗ ಮೊನ್ನೆ. ಅದು ಈ ಒಂದು ಅರ್ಧ ಆಗೈತೆ ಈಗ, ಇನ್ನೊಂದು ಅರ್ಧ ಮತ್ತೆ ಫಂಡ್ ರಿಲೀಸ್ ಆಗಿಂದ ಮತ್ತೆ ಅರ್ಧ ಮಾಡ್ತಾರೆ ಈಗ ಅದನ್ನು. ಆ ಸರ್ಕಾರಿ ಹಾಸ್ಪಿಟ್ಲ್ ಗೇಟ್ ಐತಲ್ಲ ರೀ, ಆ ಗೇಟಿಂದ ಹಾಸ್ಪಿಟ್ಲ್ವರೆಗೂ ಅದು ಭಾಳ ತೊಂದ್ರೆ ಇತ್ತು ಸರ್, ಭಾಳ ವರ್ಷದ ಇತ್ತು ಅದು. ನಮ್ಮ ವಿನಯ್ ಕುಲಕರ್ಣಿ ಅವರು ಅದನ್ನು ಅನುದಾನ ಬಿಡುಗಡೆ ಮಾಡಿ ಮಾಡ್ಯಾರ. ಈಗ ಇನ್ನೊಂದು ಅರ್ಧ ಆತಂದ್ರೆ ಮುಗಿದು ಹೋಕೈತೆ ಸರ್.
ಮತ್ತು ಇತರೆ ಏನು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿದ್ದೀರಾ?
ಸರ್, ನಾವೆಲ್ಲ ಇಲ್ಲಿ ಒಂದು ನಮ್ಮ ನರೇಗಾ ಯೋಜನೆ ಒಳಗಂತೂ ನಾವು ಗಟ್ರ ಆತಿ ರಸ್ತೆ ಆತು, ನಮ್ಮ ಊರೊಳಗೆ ಏನು ಸಮಸ್ಯೆ ಅದ ನಾವು ಕ್ಲಿಯರ್ ಮಾಡ್ಕೊತಾನೆ ಇದೀವಿ.
ಡೆಂಗು ಜ್ವರದ ಬಗ್ಗೆ ಹೇಳಿ.
ಡೆಂಗ್ಯೂ ಅಂತೂ ಒಂದು ನಮ್ಮ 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 ಊರಾಗ ಪ್ರಕರಣ ಆಗಿಲ್ಲ ರೀ. ಈಗ ಆಲ್ರೆಡಿ ಫಾಗಿಂಗ್ ಮಾಡ್ಸೀವಿ ನಾವು. ಆಮೇಲೆ ಪೌಡ್ರೂ ಸಿಂಪಡಣೆ ಮಾಡೇವಿ ಎಲ್ಲ ಕಡೆ. ಏನೂ ತೊಂದರೆ ಇಲ್ಲ ಸರ್ ನಮ್ಮ ಊರಿಗಂತೂ ಈಗ ಸದ್ಯ.
ಮನೆ ಮನೆಗೆ ಆಶಾ ಕಾರ್ಯಕರ್ತರು.
ಏ ಹೋಗ್ತಾರೆ ಮನೆ ಮನೆಗೆ ಆಶಾ ಕಾರ್ಯಕರ್ತರು ಹೋಗಿ ಎಲ್ಲನೂ ಚೆಕ್ ಮಾಡ್ಕೊಂಬರತ್ತಾರೆ.
ಸರ್, ಅಂಗನವಾಡಿಗಳಿಗೆ ಏನಾರ ಸೌಲಭ್ಯ ತಮ್ಮ ಪಂಚಾಯತಿಯಿಂದ?
ಅಂಗನವಾಡಿಗೆ ಅಂತಂದ್ರೆ ಸರ್, ಅವು ಏನು ಸಣ್ಣ ಪುಟ್ಟ ಏನು ಇರ್ತಾವೆ ಅವನ್ನಷ್ಟು ಮಾಡ್ತೀವಿ ರೀ ನಾವು. ಈಗ ನಮ್ಮದು ಒಂದನೇ ವಾರ್ಡ್ನ್ಯಾಗ ನಮ್ಮ ವಾರ್ಡ್ನ್ಯಾಗನ ಒಂದು ಅಂಗನವಾಡಿ ಇದ್ದಿದ್ದಿಲ್ಲ, ಒಂದು ಹೊಸ ಕಟ್ಟಡ ಮಾಡ್ಕೊಂಡ್ರಿ ನಾವು. ಹ್ಞೂ
ಅದಕ್ಕೆ ತಮ್ಮ ಪಂಚಾಯತಿಯಿಂದ ಏನಾರು ಸೌಲಭ್ಯ?
ಸರ್, ಅವ್ರಿಗೇನಿಲ್ಲ ರೀ, ನೀರು ಗೀರು ಏನರ ಬೆ ಕಡಿಮೆ ಆದಾಗ ಅವರಿಗೆಲ್ಲ ನೀರಿನ ವ್ಯವಸ್ಥೆ ಮಾಡ್ತೀವಿ. ಮತ್ತು ಏನಾರ ತೊಂದರೆ ಆದಾಗ ನಿಲ್ತೇವೆ ರೀ ಅವ್ರ ಪರವಾಗಿ ನಾವು.